Thank <laughs> <laughs> you. ಸೌಕಾರ್ ಶಿವಪುತ್ರಪ್ಪನವರ ಹತ್ರ ಸಾಲ ಕೇಳಲು ಬರಬೇಕಾದರೆ ಈ ಬಡ ಭಿಕಾರಿಗಳು ಭಯದಿಂದ ತತ್ತರಿಸಬೇಕು ಸಾಲವೆಂದರೆ ಬಿದ್ದು ಸಾಯಬೇಕು ಹಾಗೆ ಮಾಡಬೇಕು ಈ ಬಡ ಎಸ್ ಹಾಗೆ ಮಾಡಿದಾಗಲೇ ಇಂಥ ಭಿಕಾರಿಗಳಿಗೆ ಬುದ್ಧಿ ಬರೋದು ಆವಾಗಲೇ ನಮ್ಮ ಮನೆಯ ಘನತೆ ಹೆಚ್ಚಾಗೋದು ಭಿಕಾರಿಗಳಿಗೆ ಸುಮ್ನೆ ಬಿಡಬಾರದು

ಸಾಲ ಸಾಲುಸಿದವರನ್ನು ಈ ಸೌಕಾಂಬಕ್ಕೆ ಕಟ್ಟಿ ಹೊಡೆಯಲು ನ್ಯಾಯದ ಕಂಬ ನನ್ನನ್ನು ಕೈ ಕಟ್ಟಿ ಮೈ ಚರ್ಮ ಸುಲಿಯುವುದೇನು ಮಹಾ ಅಲ್ಲ ಬೇಕಾದರೆ ಬಿಚ್ಚು ನೋಡು ಈ ಸಾಗರನ ಪೌರುಷ ಭೀಕರವಾದದ್ದೆಂದು ನಿನಗೆ ತೋರಿಸುವೆ ಅಂದು ನನ್ನ ತಂದೆಯನ್ನು ಇದೇ ಕಂಬಕ್ಕೆ ಕಟ್ಟಿ ಹೊಡೆದು ಹೆಣ ಕೇಳಲು ಬಂದಾಗ ಹಣ ಕೊಟ್ಟು ಹೆಣ ವೈಎಂತ ಹಣ ಕೊಟ್ಟೆ ನಿನ್ನ ಮನೆಯಿಂದ ಹಣ ಒಯ್ದು ಮಣ್ಣು ಮಾಡಿದ್ದು ಅಂದು ಕೊಟ್ಟ ಹಣ ಬರೀ ಬಡ್ಡಿಗಾಯಿತು ಇದು ಲೇ ಯಾವುದು ಸರಿ ಯಾವುದು ತಪ್ಪು ಎಂದು ಹೇಳಲು ಕರೆ ತಂದಿಲ್ಲ ಕುನ್ನಿ ನಿನ್ನನ್ನು ಇಲ್ಲಿ ಈ ಸೌಕಾರನ ಹತ್ತಿರ ಮಾಡಿದ ಸಾಲವನ್ನು ಕಟ್ಟಬೇಕು ಒಂದು ಇಲ್ಲ ಇಲ್ಲೇ ಬಿದ್ದು ಸಾಯಬೇಕು ಅರ್ಥವಾಯ್ತೆ ಮೇಘರಾಜ ವಿಚಾರ ಬೇಕಿಲ್ಲ ಯಾರಾದರೂ ಕುರಿ ಕಳೆ ಹತ್ರ ಯಾರೇ ಸಾಲ ಮಾಡಲಿ ಅವರ ಮಗ ಮಗ ಮೊಮ್ಮಗ ಮರಿ ಮೊಮ್ಮಗ ಯಾರಾದರೂ ಒಬ್ಬ ತೀರಿಸಲೇಬೇಕು ಇಲ್ಲವಾದರೆ ಈ ಸೌಕರ್ಯ ತಲೆ ಬಂದ ನಾಯಕಂಬಕ್ಕೆ ಕಟ್ಟಿ ಕಂಡು ಸಾಯಲೇಬೇಕು ಸೌಕರ್ಯ ಉಡಿಬೇಡಿ ಸಾಹುಕಾರ ನಿನ್ನಷ್ಟು ನಿನ್ನ ಕುತಂತ್ರದ ಅಟ್ಟಹಾರ ಬಡವರ ಬಾಳಿಗೆ ನೆಲೆಯಿಲ್ಲ ಎನ್ನುವ ಕಾರಣಕ್ಕೆ ಬಡವರನ್ನು ಈ ರೀತಿ ಕಟ್ಟಿ ಹಾಕಿ ಹುಡುಕಿದ್ದೀರಲ್ಲ ನಿಮಗೆ ಮನುಷ್ಯತ್ವ ಕರುಣೆ ಎಂಬುದು ಇಲ್ಲವೇ ನಮಗೆ ಕುರಿ ಕೊಪ್ಪಿದರೆ ಕಟುಕರಿಗೆ ಲಾಭವಿಲ್ಲವೆಂಬುದು ನೀನು ಇನ್ನೂ ತಿಳಿದುಕೊಂಡಿಲ್ಲ ಮರಿ ಅವತ್ತು ರಾಮನ ಮನೆಯಲ್ಲಿ ಅವಮಾನ ಮಾಡಿದ ನೀನು ಇಂದು ನಮ್ಮ ಮನೆಯಲ್ಲಿ ನನಗೆ ಬುದ್ಧಿ ಹೇಳಲು ಬಂದಿದೆಯಾ ಬಡ ಬಿಕಾರಿ ಎಷ್ಟು ಧೈರ್ಯ ಹೊರಟು ಹೋಗಿ ನಮ್ಮ ಮನೆಯಿಂದ ಹೊರಟು ಹೋಗುತ್ತೇನೆ ನಾನೇನು ನಿಮ್ಮ ಮನೆಯಲ್ಲಿ ಉದ್ದೇಶ ಪೂರ್ವಕವಾಗಿ ಕಾಲಿಟ್ಟಿಲ್ಲ ದಾರಿ ಹಿಡಿದು ಹೊರಟಿದ್ದೆ ಬಡವನ ಅರ್ಥನಾದದ ಕೂಗು ಕೇಳಿ ಬಂತು ಬಡವನ ಕೂಗು ಬಡವನಿಗೆ ಅರ್ಥವಾಗುತ್ತೆ ವಿನಃ ನಿಮ್ಮಂತ ಸೊಕ್ಕಿದ ಶ್ರೀಮಂತರಿಗಲ್ಲ ಬಗ್ಗೆ ನಿನಗಷ್ಟು ಕಾಜಿ ಇದ್ದರೆ ಕಾರನ ಹತ್ರ ಮಾಡಿದ ಸಾಲವನ್ನು ಕಟ್ಟಿ ಕರೆದುಕೊಂಡು ಹೋಗೋ ಬಾಯಿ ಇದೆ ಎಂದು ಬಾಯಿಗೆ ಬಂದಂಗೆುತ್ತದೆ ಮಗನೇರ ನನ್ನ ಸೊಕ್ಕಡಗಿಸುವುದು ನಿಮ್ಮಿಂದಲ್ಲ ನಿಮ್ಮನ್ನು ಹುಟ್ಟಿಸಿದ ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ ನನ್ನ ಮುಂದೆ ಇಂಥ ಅನ್ಯಾಯ ನಡೆದರೆ ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ ಮೊದಲು ಬಿಟ್ಟು ಅವನನ್ನ ಏನು ಬಿಟ್ಟು ಬಿಡ್ಬೇಕೆ ನೀ ಹೇಳಿದ ತಕ್ಷಣ ಬಿಟ್ಟು ಬಿಡ್ಬೇಕೆ ನೀನೇನು ದೊಡ್ಡ ಸುಬೇರ್ದಾರ್ನಲ್ಲ ಅಲ್ಲ ಈ ತರ ಬಾಯಿಗೆ ಬಂದ ಹಾಗೆ ಪೊಗೊಳ್ತಾ ಇದ್ದಿಲ್ಲ ಅದು ನಮ್ಮ ಮನೆಗೆ ಬಂದು ನಿನಗೇನಾದ್ರು ಹುಚ್ಚಿಗಿಚ್ಚ ಹುಚ್ಚು ಬಾಯಿ ಹುಚ್ಚು ಗೌಡತಿ ಬಾಯಲ್ಲಿ ನಾಲಿಗೆದೆ ಎಂದು ಬಾಯಿಗೆ ಬಂದಂತೆ ಮಾತನಾಡಬೇಡ ಬಡವರ ಒಡಲಿನ ಕಾಳು ಗಿಚ್ಚು ಎಷ್ಟೊಂದು ಭಯಂಕರವಾದ ನಿನಗಿನ್ನೂ ತಿಳಿದಿಲ್ಲ ಲೇ ಸೌಕಾರ ನಿನ್ನ ಹಣದಿಂದ ತೋಳಬಲದಿಂದ ಹಣದ ಸೌಧವನ್ನೇ ಕಟ್ಟಬಹುದು ಆದರೆ ಬಡವರ ಒಡಲಿನ ಸೌಧವನ್ನು ಕಟ್ಟಲು ಸಾಧ್ಯವಿಲ್ಲ ಕೊನೆಯದಾಗಿ ಹೇಳ್ತಾ ಇದ್ದೀನಿ ಇವನನ್ನು ಬಿಡುತ್ತಿರೋ ನಾನೇ ಬಿಸಿಲೇ ಮೆಚ್ಚಬೇಕು ನಿನ್ನ ಈ ದಟ್ಟದ ಸಲೀಸಾಗಿ ಬಿಡಬೇಕಂತ ಹೇಳ್ತಾ ಇದೆಯಲ್ಲ ಇಷ್ಟು ನಿನ್ನ ಮೇಲೆ ಅವನ ಮೇಲೆ ಕರುಣೆದು ತಿರುಚಿಕೊಂಡು ಹೋಗು ಆವಾಗ ಅನ್ನೋದು ನನಗೆ ನಾನು ನಿನಗೆ ಅನ್ನುತ್ತೇನೆ ಏ ಮಾತನೇ ಯಾವಾಗ ಅನ್ನೋದು ಏ ಸಾವುಕಾರ ನನ್ನ ಜನ್ಮದ ಭಾಗ್ಯ ಅನುಮಾದ ಪಡುವ ಯೋಗ್ಯತೆ ನಿನಗಿಲ್ಲ ತು ನಿನ ಜನ್ಮಕ್ಕೆ ಬೆಂಕಿ ಹಚ್ಚ ದುಡ್ಡು ದುಡ್ಡು ಎಂದು ಬದುಕು ಸಾಗಿಸುವ ಈ ನಿಮ್ಮ ದೊಡ್ಡ ಜನ್ಮಕ್ಕೆ ಧಿಕ್ಕಾರವಿರಲಿ ಸಾವುಕಾರ ನಾನು ಹಿಡಿದ ಕೆಲಸವನ್ನು ಮುಗಿಸದೆ ಬಿಡಲಾರ ತೆಗೆದುಕೊ ಐವತ್ತು ಸಾವಿರವಿದೆ ಇದರಲ್ಲಿ ನಿನ್ನ ಸಾಗರನ ಸಾಲವನ್ನು ಚುಕ್ತ ಮಾಡಿಕೊಂಡು ಉಳಿದ ಹಣವನ್ನು ಈ ಕಾರ್ಕುನ್ನ ಕೈಯಲ್ಲಿ ನಮ್ಮ ಮನೆಗೆ ಕೊಟ್ಟು ಕಳೆದ ಅಣ್ಣ ಇಂದು ನೀನು ಬರದಿದ್ದರೆ ಈ ಕನಿಕರವಿಲ್ಲದ ಧನಿಕರ ಕೈಯಲ್ಲಿ ಮಣ್ಣಾಗಿ ಹೋಗುತ್ತಿದ್ದೆ ಅಣ್ಣ ಈ ನಿನ್ನ ಸಹಾಯವನ್ನು ಜೀವನ ಪರ್ಯಂತ ಮರೆಯುವುದಿಲ್ಲ ಅಣ್ಣ ಮರೆಯುವುದಿಲ್ಲ ಸಾಗರ್ ಇಂಥವರ ಮನೆಯಲ್ಲಿ ಕರುಣೆಯ ಮಾತುಗಳಿಗೆ ಕಿಂಚಿತ್ತು ಬೆಲೆ ಇಲ್ಲ ನಡೆ ಮೊದಲು ಇಲ್ಲಿಂದ ಹೊರಟು ಹೋಗೋಣ ನಡೆ ಹೋಗೋಣ ಅಪ್ಪಾಜಿ ಎಷ್ಟು ಈ ಬಡ ಬಿಕಾರಿಗಳಿಗೆ ಸುಮ್ಮನೆ ಬಿಡಬಾರದು ಈ ವಿಶ್ವನನ್ನು ಹೀಗೆ ಬಿಟ್ಟರೆ ನಮಗೆ ಕೆಡಕಾಗುವುದು ಕಟ್ಟಿಟ್ಟ ಬುತ್ತಿ ಆ ಬುತ್ತಿಯನ್ನು ಬಿಚ್ಚಿ ಹುಚ್ಚು ನಾಯಿಗಳಿಗೆ ಹಂತದಂತಾಗಬೇಕು ಆ ವಿಶ್ವನ ಸಂಸಾರ ಮೇಘರಾಜ ಆ ವಿಶ್ವ ನಮ್ಮ ನಮ್ಮನ್ನು ಪದೇ ಪದೇ ಕಾಡ್ತಾನೆ ನಾನೇ ಅವನು ಹೇಗಾದರೂ ಮಾಡಿ ನಮ್ಮ ಕಾರ್ಯಸ್ತಂಭದ ಕರಳ ದಿನಗಳಲ್ಲಿ ಅವನು ಪಾಲ್ಗೋಳಾಗಲೇಬೇಕು ಅದರ ಬಗ್ಗೆ ನಾನು ಆಲೋಚನೆ ಮಾಡುತ್ತೇನೆ ಹಾ ಈಗ ನಡೀರಿ ಆಮೇಲೆ ಆಲೋಚನೆ ಮಾಡಿದರಾಯ್ತು Bum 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 ಅಂತು ಹಚ್ಚಿದೆ ಈ ಸೌಕಾರ ಬಡವರ ನಡುವೆ ಬ್ಯಾಂಕ್ ಬ್ಯಾಂಕಿಗೆ ಇನ್ನಷ್ಟು ತುಪ್ಪ ಸುರಿಯುವುದೇ ಈ ಮೇಘರಾಜದ ಕೆಲಸ ಶಿವಪುತ್ರಪ್ಪ ಈ ಜಗತ್ತಿನಲ್ಲಿ ಒಬ್ಬ ಬದುಕಬೇಕಾದರೆ ಇನ್ನೊಬ್ಬ ಸಾಯಿ بے گاجر س मिले या ना मिले ये तो मुकंदर की बात है मंजिल मिले या ना